ಅಧಿಕಾರಿಗಳು ಬಸವಣ್ಣನವರಿಗೆ ಹೂಮಾಲೆಯನ್ನ ಗೌರವ ಅರ್ಪಣೆ ಮಾಡ್ತಾ ಇದ್ದಾರೆ. ಈಗ ಶತಸ್ಥಲ ಧ್ವಜಾರೋಹಣ ನಡೀತಾ ಇದೆ. ತಹಸೀಲ್ದಾರ್ ಸಾಹೇಬರು ಹಾಗೂ ಉಪ ವಿಭಾಗಾಧಿಕಾರಿಗಳು ಈಗ ಬಸವಣ್ಣವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡ್ತಾ ಇದ್ದಾರೆ. ತಾವೆಲ್ಲರೂ ಚಪ್ಪಾಳೆ ತಟ್ಟುವ ಮೂಲಕ ಇನ್ನು ಮೇಲೆ ಶತಸ್ಥಲ ಧ್ವಜಾರೋಹಣದಲ್ಲಿ ಬಸವ ಕೇಂದ್ರ ಶರಣೀಯರು ಧ್ವಜಗೀತೆಯನ್ನು ಹೇಳಬೇಕಂತ ಕೇಳ್ತಾ ಇದ್ದೇವೆ. ಧ್ವಜಾರೋಹಣವನ್ನ ಸ್ಥಳೀಯ ಶಾಸಕರಾದಂತ ಜಗದೀಶ್ ಗುಡಗುಂಟಿ ಸಾಹೇಬರು ಶತಸ್ಥಲ ಧ್ವಜಾರೋಹಣ ಮಾಡಬೇಕು.
ಬನ್ನಿರೆಲ್ಲ ಹಾರಿಸೋಣ ವಿಶ್ವ ಧರ್ಮ ಬಾವುಟ, ಬನ್ನಿರೆಲ್ಲ ಹಾರಿಸೋಣ ಬಸವ ಧರ್ಮ ಬಾವುಟ, ನಡೆಸೋಣ ನಾಡ ಏಳಿಗೆಗಾಗಿ ಕಮ್ಮಟ, ನಡೆಸೋಣ ನಾಡ ಏಳಿಗೆಗಾಗಿ ಕಮ್ಮಟ, ಬನ್ನಿರೆಲ್ಲ ಹಾರಿಸೋಣ ಬಸವ ಧರ್ಮ ಬಾವುಟ, ಬನ್ನಿರೆಲ್ಲ ಹಾರಿಸೋಣ ಬಸವ ಧರ್ಮ ಬಾವುಟ. ದಯಾಮೂಲ ಧರ್ಮವಿದು ನಾವೆಲ್ಲ ತಿಳಿವುದು, ತನ್ನಂತೆ ಇತರರು ಎಂದೆಂದೂ.